ಏಯ್ ಅವಯ್ಯ, ಏನ್ ಮರ್ಯಾದೆ ಇಲ್ಲ ಏಯ್, ಆ ಎಲ್ಲರ ಕೂತ್ಕೊಂಡು ಎಣ್ಣೆ ಹೊಡಿತಾ ಇದೆಯಲ್ಲೋ? ಏಯ್, ನಿಮ್ಮಪ್ಪ ಒಂದ್ ಷಷ್ಟಿ ಪೂರ್ತಿ ದಿನ ಕೊಂಡು ಪೂರ್ತಿ ಕುಡಿದ ಕೂತಿದ್ದಿಲ್ಲ, ನಿನಗೇನ್ ಅನ್ಸಲ್ವಾ? ಏಯ್, ಅವ್ರು ನೋಡೋದು ಏನ್ ಅನ್ಕೊಳ್ಳೋದಲ್ಲ?
ಏ, ಅವ್ರೇನ್ ಅನ್ಕೊಳಲ್ಲ ಬಿಡ, ಎಲ್ಲ ಗೊತ್ತಿರೋದೆ ನೋಡ.
ಹೊರ್ಟೋಗಿದ್ದಾರೆ.
<laughs> ಇವನು ಎಂತ ನಾಚಿಕೆನಮ್ಮ, ಹಾಗೆಲ್ಲ ಏನೂ ಇರಲ್ಲ.
ಅವ್ರಿಗೆ ತಾನು ಮಾಡಿದ್ದನ್ನೆಲ್ಲ ಹೊಗಳ್ಬಿಟ್ರೆ ಅದು ಮುಂಚೆ ಇದ್ರು ಅಷ್ಟೇ ಇಷ್ಟನೇ ಆಗಲ್ಲ.
ಅದಕ್ಕೆ
ಪಾಪ ಸುಮ್ಮನೆ ಮಾತಾಡದೆ ನಿಂತ್ಕೊಂಡ್ಬಿಡ್ತಾನೆ. ಹ್ಮ್ ನೀವು ಆಗಾಗ ಇಂಥ ಫಂಕ್ಷನ್ ಗಳಿಗೆ ಜೊತೆಗೆ ಹೋಗಿದ್ ಬರ್ಬೇಕು. ಈ ತರ ರಾಜೋಪಚಾರ ಒಂಥರ ಒಂಥರ ಗ್ರೇಟ್ ಫೀಲಿಂಗ್ ಆಗುತ್ತೆ, ಪ್ರೌಡ್ ಅಲ್ವಾ ಅದು, ಸಂತೋಷ ಆಗುತ್ತೆ.
ಅಯ್ಯೋ ಅಯ್ಯೋ, ಇಷ್ಟು ಒಳ್ಳೆ ಉಪಚಾರ ಲೈಫಲ್ಲಿ ಇನ್ನೆಲ್ಲೂ ಸಿಗಲ್ಲ ಬಿಡಿ ಮಾವ.
ಒಳ್ಳೇದ್ ಮಾಡೋರ್ಗೆ ಯಾವಾಗ್ಲೂ ಒಳ್ಳೇದೇ ಆಗುತ್ತೆ. ಸರಿಯಪ್ಪ, ನಂಗೆ ಸಂತೋಷ ಆಯ್ತು. ನಾನು ಒಂಚೂರು ಹೊರಗೋಗಿದ್ ಬರ್ತೀನಿ. ಹ್ಮ್
ನಾನೇನ್ ನಿಮ್ಮನ್ನ ಆಡ್ಕೊಂತಿಲ್ಲ, ಹಾಗೆ ನನ್ ಮನ್ಸಲ್ಲಿರೋ ನೋವನ್ನ ಹೇಳ್ಕೋಬೇಕಲ್ವಾ?
Thanks.
ಯಾಕೆ?
ಅಪ್ಪನ ಹತ್ರ ಏನ್ ನಡೀತು ಅದೆಲ್ಲ ಹೇಳಿಲ್ವಲ್ಲ, ಅದಕ್ಕೆ.
ಹೇಗ್ರಿ ಹೇಳ್ಕೊಳ್ಳಿ? ಹಾ, ನಾನ್ ನಿಮ್ ಜೊತೆ ಬರ್ಬೇಕಾದ್ರೆ ಹೇಳ್ದೆ, ನಾನ್ ಬರ್ತಾ ಇರೋದು ನಿಮ್ ಮರ್ಯಾದೆ ಕಾಪಾಡಕ್ಕೆ ಅಂತ. ಇದನ್ನೆಲ್ಲ ಹೊರಗಡೆ ಹೇಳ್ಕೊಂಡ್ರೆ ನನ್ಗೂ ಸೇರ್ಸೆ ತಾನೇ ಅವಮಾನ ಆಗೋದು. ಅದು ಅಲ್ದೆ ಇದನ್ನೆಲ್ಲ ಮಾವನ ಹತ್ರ ಹೇಳಿದ್ರೆ ಅವ್ರು ತುಂಬಾನೇ ಬೇಜಾರ್ ಮಾಡ್ಕೊಂತಾರೆ. ಅದೇ ಅವ್ರು ಸಂತೋಷ ಪಡೋ ವಿಷಯ ಹೇಳಿ.
ಕಂಡು ಕಂಡವರೆಲ್ಲ ನನ್ನ ಮೇಲೆ ಕೈ ಮಾಡ್ಬಿಟ್ಟು ಅಂದ್ರೆ ನಾನು ಒಂದ್ ಎರಡ್ ರೌಂಡ್ ಕುಡ್ದಿದ್ರೆ ಅವ್ರ ಕೈ ಕಾಲು ಮುರಿದು ನಾನು ಯಾರು ತೋರಿಸ್ತಾ ಇದ್ದೆ. ನೀನಿದ್ದಿಲ್ಲ, ಅದಕ್ಕೆ ಅಮಿಕೊಂಡು ಸುಮ್ಮನೆ ಇದ್ದೆ ಅಷ್ಟೇ.
ಅಲ್ಲರಿ, ಈಗ್ಲೂ ನೀವ್ ಹಾಗೆ ಯೋಚನೆ ಮಾಡ್ತಿದೀರಾ? ಗಂಟ್ಲು ಪೂರ್ತಿ ಕುಡ್ಕೊಂಡು ಅವ್ರ ಜೊತೆ ಜಗಳ ಆಡ್ಕೊಂಡು ಮಣ್ಣಲ್ಲಿ ಬಿದ್ದು ಹೊಳ್ಳಾಡಿ ಮನೆಗ್ ಬರ್ಬೇಕಾಗಿತ್ತಾ? ನೀವಾಗ ಏನಾದ್ರೂ ಮಾಡಿದಿದ್ರೆ ಆಗ್ಲೂ ನನ್ಗೆ ಅಲ್ವಾ ರೀ ಅವಮಾನ ಆಗ್ತಿದ್ದು?
ಎಲ್ಲ ಆಗುತ್ತೆ ಅಂತ ನಾನೇನ್ ಅನ್ಕೊಂಡಿಲ್ಲ.
ನಾವ್ ಒಬ್ರಿಗೆ ದುಡ್ಡು ಕೊಡ್ತಾ ಇದೀವಿ ಅಂದ್ರೆ ಅದನ್ನ ಅವ್ರಿಗೆ ಏನು ಕೊಡ್ತಾ ಇದೀವಿ, ಅದನ್ನ ಯಾವ ರೀತಿ ಅವ್ರು ಉಪಯೋಗಿಸ್ಕೋತಾರೆ ಅನ್ನೋದನ್ನ ತಿಳ್ಕೊಂಡ್ ಕೊಡ್ಬೇಕು. ನೀವೇ ನಿಮ್ ಕಣ್ಣಾರ ನೋಡಿದ್ರೆ ತಾನೇ ನಾವಿಬ್ರು ಕಷ್ಟಪಟ್ಟು ಬೇವ್ರ್ ಸುರ್ಸಿ ದುಡ್ದಿದ್ ದುಡ್ಡು ಕೊಚ್ಚೆ ತರ ಹರ್ಕೊಂಡೋಯ್ತು. ದುಡ್ಡನ್ನ ದುಂದು ವೆಚ್ಚ ಮಾಡೋ ರೂಲ್ಸ್ ಏನಾದ್ರು ಇದೆಯಾ ರೀ? ಒಂದೇ ದಿನದಲ್ಲಿ ದುಡ್ಡು ಕಳ್ಕೊಂಡು ಆರೋಗ್ಯನೂ ಕಳ್ಕೊಬೇಕಾಗತ್ತೆ. ಅವ್ರು ಚೆನ್ನಾಗ್ ದುಡ್ಡು ಖರ್ಚು ಮಾಡಿ ಗ್ರ್ಯಾಂಡ್ ಆಗಿ ಫಂಕ್ಷನ್ ಮಾಡಿದ್ರೆ ಒಳ್ಳೆ ಮರ್ಯಾದೆ ಸಿಗುತ್ತೆ ಅಂತ ಹೇಳಿದ್ರಿ. ಇವತ್ತಲ್ಲ ಅವ್ರಿಗೆ ಆ ಮರ್ಯಾದೆ ಸಿಕ್ತಾ?
ಅವನ್ ಸ್ವಂತದವ್ರ ಹಂಗಿದ್ರೆ ಅವನೇನ್ ಮಾಡಕ್?
ನಾಲ್ಕ್ ಜನದ ಮುಂದೆ ನಮ್ ದೊಡ್ಡತನನ ತೋರ್ಸ್ಬೇಕು ಅಂತ ಮಾಡೋ ಎಲ್ಲಾ ಕೆಲ್ಸನೂ ಕೊನೆಗೆ ಮುಗಿಯೋದ್ ಹೀಗೇನೆ. ಗೌರವ ಅನ್ನೋದು ಹಣ ಇದ್ರೆ ಸಿಗಲ್ಲ, ಒಳ್ಳೆ ಗುಣ ಇದ್ರೆ ಸಿಗೋದು. ಚೇತನ್ ಅವ್ರ ಅಕ್ಕನ್ ಮಗ್ಳು ಓದಕ್ಕೆ ನೀವೇನಾದ್ರು ದುಡ್ಡು ಕೊಟ್ಟಿದ್ದಿದ್ರೆ ಅದು ಪುಣ್ಯದ ಕೆಲ್ಸ ಆಗ್ತಿತ್ತು. ಅದ್ ನಿಮ್ಗೂ ಗೊತ್ತಾಗ್ಲಿಲ್ಲ, ಅದ್ ಅವ್ರಿಗೂ ಗೊತ್ತಾಗ್ಲಿಲ್ಲ. ಇನ್ ಮುಂದೆನಾದ್ರೂ ಏನ್ ಮಾಡ್ಬೇಕು ಅನ್ನೋದ ಸರಿಯಾಗಿ ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡಿ.
ಬಾಯ್ಲಿ.
ಅಂಕಲ್, ಈಗ ನಂಬರ್ ಕೊಡಿ.
ನಿನ್ ಹೆಸರೇನ್ ಪುಟ್ಟ?
ಕ್ರಿಶ್.
ಕ್ರಿಶ್, ಕ್ರಿಶ್ ಗೇಲ್ ತರನೇ ಆಡ್ತೀಯಲ್ಲೋ.
ನಂಗೆ ವಿರಾಟ್ ಕೊಹ್ಲಿ ಅಂದ್ರೆ ಇಷ್ಟ.
ಯಾರಾದ್ರೇನ್ ಪುಟ್ಟ, ಎಲ್ರು ಕ್ರಿಕೆಟರ್ಸೆ.
ಸರಿ, ನನ್ ಬಾಲ್ ಕೊಡಿ.
ಕೊಡ್ತೀನಿ. ನೀನ್ ದೊಡ್ಡನಾದ್ಮೇಲೆ ನಾನ್ ಯಾರು ಅಂತ ನಿನಗೆ ಹೇಳ್ತೀಯಾ? ನಿನ್ ಜೊತೆ ಒಂದ್ ಫೋಟೋ ತಗೊಳ್ಳಾ?
ನಾನು ಸೆಲ್ಫಿನಾ?
ಹಾ, ಅದೇ ಸ್ಮೈಲ್.
ಅಲ್ಲಿ ನೋಡು,
ನೋಡಲ್ಲಿ.
ಏನಿದು ಮನೋಜ್,
ಏನ್ ಕುತ್ಕೊಂಡ್ ತಿಂತಾ ಇದ್ದಾನೆ?
ಇವಾಗ ಮೊಟ್ಟೆ ತಿಂತಾ ಇದ್ದಾನೆ. ಇನ್ನು ಮಸಾಲೆ ಹಾಕ್ಸ್ಕೊಂಡಿರೋ ಕುರಿ ಕೋಳಿ ಎಲ್ಲ ವೇಟ್ ಮಾಡ್ತಾ ಇದಾವೆ. ಅದೇನಾದ್ರೂ ಬಂದ್ಬಿಟ್ರೆ ಮುಗಿದೋಯ್ತು. ನೋಡು ನೋಡು, ಎಗ್ನ ಮುದ್ದೆ ತರ ನುಂಗ್ತಾ ಇದ್ದಾನೆ. ರೋಹಿಣಿ, ನಿಜ ಹೇಳ್ಬೇಕು ಅಂದ್ರೆ ನಾನು ನನ್ ದುಡ್ಡಲ್ಲಿ ನಾನೇ ಯಾವತ್ತೂ ಹೊಟ್ಟೆ ತುಂಬಾ ತಿಂದಿರ್ಲಿಲ್ಲ. ಒಂದ್ ದಿನಕ್ಕೆ ಇಪ್ಪತ್ ಮೊಟ್ಟೆ, ಒಂದ್ ಮೊಟ್ಟೆಗೆ ಏಳು ರೂಪಾಯಿ, ತಿಂಗಳಿಗೆ ಐನೂರು ಮೊಟ್ಟೆಗಿಂತ ಜಾಸ್ತಿ ಆಯ್ತು ಅಂತಾನೆ ಅನ್ಸುತ್ತೆ ಇವನು.
ಇಷ್ಟು ಸಾಲದು ಅಂತ ನಾನ್ ವೆಜ್ ಬೇರೆ ಆರ್ಡರ್ ಮಾಡಿದಾನೆ. ರೋಹಿಣಿ, ಇವನನ್ ಸಾಕಕ್ಕೆ ನಾನು ಇನ್ನೂ ಒಂದ್ ಶೋರೂಮ್ ನ ಓಪನ್ ಮಾಡ್ಬೇಕನ್ಸತ್ತೆ.
ಮನೋಜ್, ಅವನ್ ಸೇರ್ಸ್ಕೊಳ್ಳೋವಾಗ್ಲೇ ಅವನ್ ಕಂಡೀಷನ್ಸ್ ನೆಲ್ಲ ಒಪ್ಕೊಂಡೆ ತಾನೇ ಸೇರ್ಸ್ಕೊಂಡಿದ್ದು.
ಅಯ್ಯೋ, ನನ್ನ ಸಮಸ್ಯೆ ಬರಬಾರ್ದು ಅಂತ ಇವನ್ ಕೆಲ್ಸಕ್ಕೆ ಇಟ್ಕೊಂಡ್ರೆ ಇವನೇ ದೊಡ್ಡ ಸಮಸ್ಯೆ ಆಗ್ತಾನೆ ಅಂತ ನಾನೆಲ್ಲ ಅನ್ಕೊಂಡಿದ್ದೆ.
ಈಗ ಏನ್ ಮಾಡಕ್ಕಾಗತ್ತೆ ಮನೋಜ್? ಆ, ನಿಮಗ್ ತೊಂದ್ರೆ ಕೊಡಕ್ಕೆ ಅಂತಾನೆ ಕೆಲವು ರಾಸ್ಕಲ್ಸ್ಗಳು ಇಲ್ಲಿ ತನಕ ಬರ್ತಾ ಇದಾರೆ. ನಿಮ್ಗೂ ಹೆದರಿಕೆ ಇದೆ, ಏನ್ ಮಾಡಕ್ಕಾಗತ್ತೆ ಹೇಳಿ?
ರೋಹಿಣಿ, ಆ, ಒಂದು ಒಳ್ಳೆ ಐಡಿಯಾ ಬಂತು.
ಹ್ಮ್
ಈಗ ಅವ್ನ್ ತಿಂತಾ ಇದ್ದಾನಲ್ಲ ಎಗ್ಗು ಚಿಕನ್ ಮಟನ್ ಎಲ್ಲ, ನಾನು ಅವನ್ ತರನೇ ತಿನ್ಬಿಟ್ರೆ ನಾನು ಅವನ್ ಹಾಗೆ ಫಿಟ್ ಆಗ್ಬಿಡ್ತೀರಾ?
ಯಾಕೆ ನೀವು ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗ್ತೀರಾ? ಮನೋಜ್, ಅವ್ನ್ ತಿನ್ನೋದನ್ನೇ ನೋಡ್ತಾ ನಿಂತ್ಕೋಬೇಡಿ, ಕೆಲ್ಸ ನೋಡಿ. ಅಲ್ಲಿ ನೋಡಿ, ಅವ್ನ್ ಸುಮ್ನೆ ನಿಂತಿದ್ದಾನ, ಅವ್ನ್ ಹೋಗ್ ಕೆಲ್ಸ ಹೇಳಿ.
ಲೋ ಭರತ.
ಕಲ್ಯಾಣಿ, ನಿನ್ ಮಗ ಸೇಮ್ ನೋಡೋದಕ್ಕೆ ನಿನ್ನಾಗೆ ಇದ್ದಾನೆ.
ಹೇಗೆ ಇದೆಯೋ
ನಿಮ್ಮೂರಲ್ಲೇ ಇಲ್ಲಿ ನಿನ್ ಮಗ ಎಷ್ಟು ಚೆನ್ನಾಗಿ ಕ್ರಿಕೆಟ್ ಆಡ್ತಿದ್ದಾನೆ ಗೊತ್ತಾ? ಬೋರೆಲ್ಲ ಹೊಡಿತಾ ಇದ್ದಾನೆ.
ನನ್ನ ಮಗಂಗೆ ಏನಾದ್ರೂ ಆದ್ರೆ
ಸ್ವಲ್ಪ ದಿನ ನನ್ ಕಾಟ ಇಲ್ದೆ ತುಂಬಾ ಆರಾಮಾಗಿದ್ದೆ ಅನ್ಸುತ್ತೆ. ಒಂದು ಕೇಸಲ್ಲಿ ಸಿಕ್ಕಾಕೊಂಡು ಜೈಲ್ಗೆ ಹೋಗ್ಬಿಟ್ಟಿದ್ದೆ. ಅಲ್ಲೂ ನಿಂದೆ ಯೋಚನೆ. ಅಂದಾಗೆ ನಿನ್ ಗಂಡನಿಗೆ ಎರಡು ಲೆಟರ್ ಬಂದಿರ್ಬೇಕಲ್ವಾ? ಅದೆಲ್ಲ ನಾವು ಕಳ್ಸಿರೋದೆ.
ಹೇಳ್ತಿದ್ದೀನಿ ಕೇಳು, ನನ್ನ ಮಗಂಗೆ ಏನಾದ್ರೂ ಆಗ್ಬೇಕು.
ಪಾಪ ಚಿಕ್ಕ ಹುಡುಗ ಅವನು. ನಾನ್ ಅವನೇನ್ ಮಾಡ್ತೀನಿ, ಒಂದ್ ವೇಳೆ ನಾನು ಹೇಳಿದ್ ನೀನ್ ಮಾಡ್ದೆ ಹೋದ್ರೆ ಆಗ ನಾನು ಅವನ ಇಲ್ಲಿಂದ ಹಾಗೇ ನನ್ನ ಜೊತೆ ಕರ್ಕೊಂಡು ಹೋಗ್ಬಿಡ್ತೀನಿ. ಅಂದಾಗೆ ನಿಮ್ ತಾಯಿ ಹುಷಾರಿಲ್ಲ ಅಂತ ಕೇಳ್ಪಟ್ಟೆ.
ಬೋಸು, ಏನೋ ಬೇಕು ನಿನ್ಗೆ?
ಈಗ ವಿಷಯಕ್ಕೆ ಬಂದೆ. ನಾನ್ ನಿನ್ಗೊಂದು ಲೊಕೇಶನ್ ಕಳಿಸ್ತೀನಿ. ನಾಳೆ ಐದು ಗಂಟೆಗೆ ಅಲ್ಲಿ ಬಂದ್ಬಿಟ್ರೆ ನನ್ಗೇನ್ ಬೇಕು ಅಂತ ಅಲ್ಲೇ ಹೇಳ್ತೀನಿ.
ಫಂಕ್ಷನ್ ಎಲ್ಲ ಸಖತ್ತಾಗಿ ನಡೀತಾ ಇತ್ತು. ನಾಲ್ಕ್ ಜನ ಅದ್ ಎಲ್ಲಿಂದ ಬಂದ್ರೋ ಏನೋ, ಎಲ್ಲ ಹಾಳ್ ಮಾಡಾಕ್ಬಿಟ್ರು. ಸೂರ್ಯಂಗೆ ಚೇತನ್ಗೆಲ್ಲ ತುಂಬಾ ತುಂಬಾ ಅವಮಾನ ಆಗೋಯ್ತು.
ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಸೂರ್ಯ, ಹೀಗೆಲ್ಲ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಿಡೋ ಪರವಾಗಿಲ್ಲ, ನಿನ್ ದೊಡ್ಡತನ ಕಣ. ಮೀನಾ ಸಿಸ್ಟರ್ ಕರೆಕ್ಟ್ ಆಗಿ ಹೇಳಿದ್ರು, ನಮ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ಕೋಬಹುದು, ಬೇರೆಯವ್ರಿಗೋಸ್ಕರ ಏನು ಮಾಡ್ಬಾರ್ದು ಅಂತ. ಆಗ ನನಗೆ ಅದು ಅರ್ಥ ಆಗ್ಲಿಲ್ಲ ಕಣೋ, ಆದ್ರೆ ಈಗ ನನಗ್ ಚೆನ್ನಾಗ್ ಅರ್ಥ ಆಯ್ತು. ನನ್ಗೆ ಎಷ್ಟೋ ಜನ ರಿಲೇಟಿವ್ಸ್ ಇದ್ದಾರೆ, ಅವ್ರ ಮುಂದೆ ನನ್ ಗತ್ ತೋರಿಸ್ಬೇಕು ಅಂತ ಪಕ್ಷನ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಅವರೇ ನಾನ್ ಮಾಡಿರೋದ್ರಲ್ಲಿ ತಪ್ಕೊಂಡಿಡ್ದು ನನ್ಗೆ ಅವಮಾನ ಮಾಡಿದ್ರು. ಆದ್ರೆ ನೀನು ನನ್ ಕಷ್ಟ ಇದೆ ಅಂತ ಗೊತ್ತಾಗ್ತಿದ್ದಂಗೆ ನನ್ ಜೊತೆಲಿ ನಿಂತೆ. ನೀನು ನೀನು ಕಣೋ ನಿಜವಾದ ಫ್ರೆಂಡ್ ಅಂದ್ರೆ. ನನಗಷ್ಟು ಜನ ರಿಲೇಟಿವ್ಸ್ ಇಲ್ಲ ಅಂದ್ರೂ ಪರವಾಗಿಲ್ಲ ಕಣೋ, ನೀನೊಬ್ಬ ನೀನೊಬ್ಬ ಫ್ರೆಂಡ್ ಇದ್ರೆ ಸಾಕು ಕಣೋ.
ಸರಿ ಆಯ್ತು, ಅಳಬೇಡ, ಸುಮ್ಮನೆ ಇರು.
ಇಲ್ಲ ಕಣೋ, ನಾನ್ ಮಾತಾಡ್ಬೇಕು. ನಮ್ಮ ಅಕ್ಕ ಇಷ್ಟೆಲ್ಲ ಖರ್ಚು ಮಾಡ್ಕೊಂಡ್ ಮಾಡೋದ್ ಬೇಡ ಅಂತ ಎಷ್ಟೋ ಹೇಳಿದ್ಲು. ಅರೆ ನಾನೇ ಅವಳ ಬಾಯಿ ಮುಚ್ಚಿಸ್ಬಿಟ್ಟೆ. ಅರೆ ನನ್ಗೆ ಅವಳಿಗೆ ನನ್ ಮುಖ ತೋರ್ಸಕ್ಕೂ ಆಗ್ತಿಲ್ಲ ಕಣೋ. ನೀನ್ ತುಂಬಾ ಅದೃಷ್ಟವಂತ ಕಣೋ ಸೂರ್ಯ. ಒಳ್ಳೆ ರೀತಿ ಯೋಚನೆ ಮಾಡಿ ಒಳ್ಳೆ ನಿರ್ಧಾರ ತಗೊಳ್ಳೋ ಅಂತವ್ರು ನಿನ್ಗೆ ಹೆಂಡತಿಯಾಗಿ ಸಿಕ್ಕಿದ್ದಾರೆ. ನೀನ್ ಯಾವತ್ತೂ ಅವ್ರ ಮಾತನ್ನ ತೆಗ್ದಾಕ್ ಬೇಡ ಕಣೋ. ತಗೊಳ್ಳೋ ಇದನ್ನ.
ಏನೋ ಇದು?
ಫಂಕ್ಷನ್ ಬಂದವರು ಮೂವಿ ಹಾಕಿರೋ ದುಡ್ಡು ಇದ್ರಲ್ಲಿ ಇದೆ ಕಣೋ. ಇದ್ರಲ್ಲಿ ಎಷ್ಟಿದೆ ಅಂತ ನಾನು ಎಣ್ಸಿಲ್ಲ ಕಣೋ. ನೀನೇ ಲೆಕ್ಕ ಹಾಕ್ಬಿಟ್ಟು ಇನ್ನೆಷ್ಟ್ ಕೊಡ್ಬೇಕು ಅಂತ ಹೇಳು, ನಾನ್ ಕೊಟ್ಬಿಡ್ತೀನಿ.
ಮುಯ್ಕು ಯಾರಾದ್ರೂ ತಗೋತಾರಲ್ಲ ಏನಿನ್ನ ನಾನೇನು ಬಡ್ಡಿ ಮಾದೇಶನ ಇಲ್ಲ ಕಾಯಿ ಸುಬ್ಬುನ? ಮುಚ್ಕೊಂಡ್ ನೀನೇ ಇಟ್ಕೋ, ತಗೋ ನಿಮ್ಮ ಅಪ್ಪನ್ ಕೂಡ ಹೋಗು.
ಇಲ್ಲ ಸೂರ್ಯ, ದುಡ್ಡು ನಮ್ ಸ್ನೇಹನ ಹಾಳ್ ಮಾಡ್ಬಾರ್ದು. ನೀನ್ ತಗೋ ಇದನ್ನ.
ಅಲ್ಲ ಕಣೋ, ನನ್ ಮಾತು ಕೇಳದೆ.
ನೀನೇನು ಮಾತಾ.
ಮಾತಾಡ್ಬೇಡ, ನೀನ್ ದುಡ್ಡು ಕೊಟ್ಟಾಗ ನಾನು ತಗೊಂಡೆ ಅಲ್ವಾ? ಏನು ಮಾತಾಡ್ದಲ್ಲೇ ಈ ದುಡ್ಡು ತಗೋ.
ಸರಿ ಆಯ್ತು, ಈಗ ಇದನ್ನ ತಗೋತೀನಿ. ಏ, ಈಗಲೇ ಹೇಳ್ತಾ ಇದೀನಿ, ಮತ್ತೆ ನಿನಗೆ ಯಾವಾಗಾದ್ರೂ ದುಡ್ಡಿನ ಅವಶ್ಯಕತೆ ಏನಾದ್ರು ಬೇಕಾಯ್ತು ಅಂದ್ರೆ ಸೂರ್ಯನೇ ಕೇಳ್ಬೇಕು ನೀನು, ಆಯ್ತಾ?
ಸರಿ ಗಣ.
ರೀ, ಟೀ ಮಾಡ್ಕೊಡ್ಲಾ?
ಟೀ ಎಲ್ಲ ಏನೂ ಬೇಕಾಗಿಲ್ಲ, ತಿಂಟಿನ್ ತಗೊಂಬಂದಿದ್ದೀನಿ.
ಏನದು? ಅಯ್ಯೋ ರೀ, ಏನಿದೆ ಇಷ್ಟೊಂದು ಮೋಹಿತ್ ಕವರ್ಗಳು?
ಹಾ, ನಮ್ ಚೀತಾ ಮನೇಲಿ ಕಲೆಕ್ಟ್ ಆಗಿದ್ದೇನೆಲ್ಲ ಹಂಗಂಗಂಗೆ ತಗೊಂಬಂದ್ ನನ್ ಕೈ ಕೊಟ್ಟಿದ್ದಾನೆ, ಎಲ್ಲ ಇಲ್ಲಿ ಬೀಸಾಕಿದೀನಿ, ತಗೋ.
ಅಯ್ಯೋ ರೀ,
ಏ ಇರಮ್ಮ ನೀನು, ಇರೋ ನಿಮಿಷ. ಇದು ಒಂದು ಮಾತ್ ಮಾತ್ರ ವಾಪಸ್ ತಗೊಳ್ಬೇಕು. ಏನೋ ಅಂದೆಲ್ಲ, ಆ ನೀವು ನಿಮ್ಮ ಅಣ್ಣ ಇಬ್ರು ಒಂದೇ ಅಂತ. ಏಯ್, ಒಂದು ವರ್ಷ ಮಗಂದು ಒಂದು ವರ್ಷ ಆದ್ರೂ ಇನ್ನ ಒಂದ್ ರೂಪಾಯಿ ಕೂಡ ತಗೊಂಬಂದ್ ಕೈಲಿಟ್ಟಿಲ್ಲ. ನಾನು ಮಾರನೇ ದಿನನೇ ತಗೊಂಬಂದ್ ಎಲ್ಲ ಕೊಟ್ಟಿದೀನಿ ನೋಡು, ನೋಡಿದ್ಯಾ? ಹ್ಮ್, ಬಡ್ಡಿ ಕೊಟ್ರು ಯಾವನು ಇಷ್ಟು ಬೇಗ ತಗೊಂಬಂದ್ ಕೊಡೋದಿಲ್ಲ, ಆದ್ರೆ ನನ್ನ ಫ್ರೆಂಡ್ ಮಾರನೇ ದಿನಾನೇ ಅಷ್ಟು ವಾಪಸ್ ಕೊಟ್ಟಿದ್ದಾನೆ. ಇದು ಇದು ಫ್ರೆಂಡ್ಶಿಪ್ ಅಂದ್ರೆ.
ಏನಂದ್ರೆ ನೀನ್ ಅವತ್ತು?
ಹ್ಮ್ ಏಯ್, ನೀವು ಅದ್ ಹೆಂಗ್ರಿ ನನ್ನ ಕೇಳದೆ ಬ್ಯಾಂಕಿಂದ ದುಡ್ಡು ತಗೊಂಡೋಗ್ಬಿಡ್ತೀರಾ? ಆ ನಿಮಗೂ ನಿಮ್ ಅಣ್ಣಂಗೂ ಏನ್ರಿ ವ್ಯತ್ಯಾಸ ಅಂತ ಅಂದ್ಬಿಟ್ಟೆ ಅಲ್ವಾ ನೀನು? ಮೀನಾ, ನೀನು ನನ್ನನ್ನ ಬೇರೆ ಯಾರ್ ಜೊತೆ ಬೇಕಾದ್ರೂ ಕಂಪೇರ್ ಮಾಡ್ಬೋದಾಗಿತ್ತು, ಆದ್ರೆ ಹೆಂಗ್ ಮಾಡಿದ್ದು? ಹಾ, ಇಪ್ಪತ್ತೇಳು ಲಕ್ಷ ದೇವ್ರೆ, ಇಪ್ಪತ್ತೇಳು ಲಕ್ಷ ಎತ್ಕೊಂಡು ಒಂದು ಹುಡುಗಿಗೆ ಮೋಸ ಮಾಡಿದ್ದು ಅಲ್ದೆ ನಮ್ಮಪ್ಪ ನಂಬಿಕೆನ ಸಾಯಿಸಿ ಸಮಾಧಿ ಮಾಡಿ ಎಲ್ಲರನ್ನು ಬಿಟ್ಟು ಓಡೋಗ್ಬಿಟ್ಟಲ್ಲ. ಅವನು ಹೋಲಿಸ್ಬಾರ್ದಾಗಿತ್ತು, ಹೋಲಿಸ್ಬಾರ್ದಾಗಿತ್ತು.
ಸಾರಿ ರೀ, ಅವತ್ತು ನೀವ್ ನನ್ ಮಾತ್ ಕೇಳಲಿಲ್ಲ ಅನ್ನೋ ಕೋಪದಲ್ಲಿ ನಾನ್ ಹಾಗೆಲ್ಲ ಮಾತಾಡ್ಬಿಟ್ಟೆ, ಅದ್ ತಪ್ಪೆ.
ಸರಿ ಸರಿ ಆಯ್ತು, ಇದೆಲ್ಲ ಕರೆಕ್ಟಾಗಿ ಎಣಸ್ಕೋ. ಇದ್ರಲ್ಲಿ ಏನಾದ್ರು ಜಾಸ್ತಿ ಇದ್ರೆ ತಗೊಂಡವನ್ ವಾಪಸ್ ಕೊಟ್ಬಿಡೋಣ, ಕಮ್ಮಿ ಏನಾದ್ರು ಇದ್ರೆ ಅವನಿಗೋಗಿ ಹೇಳ್ತೀನಿ ಇನ್ನ ಎಷ್ಟು ಕೊಡ್ಬೇಕು ಅಂತ ಕೊಡ್ತಾನೆ.
ಅಯ್ಯೋ ಅಲ್ಲ ರೀ, ಇಷ್ಟೊಂದ್ ದುಡ್ಡು ಒಟ್ಟೊಟ್ಟಿಗೆ ಕೊಡೋದ್ರ ಬದ್ಲು ಸ್ವಲ್ಪ ಸ್ವಲ್ಪನೇ ಕೊಡ್ಬೋದಾಗಿತ್ತಲ್ವಾ? ಇಷ್ಟು ಮೂವಿ ದುಡ್ಡನ್ನ ಒಂದೇ ಸಲ ನಮ್ಗ್ ಕೊಟ್ಬಿಟ್ರೆ ನಾಳೆ ದಿನ.